ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 17ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಧ್ಯಾಯ 17. ಈಗ ಹೇಗಿದ್ದೀಯಮ್ಮ? ಸ್ವಲ್ಪನಾದರೂ ಮೈ ಹಗುರ ಅಂತ ಅನ್ನಿಸ್ತಾ ಇದೆಯಾ ಎಂದು ಆಸ್ಥೆಯಿಂದ ಕೇಳಿದ ಸಮೃದ್ಧಿ ಮಲಗಿದ್ದ ತಾಯಿಯನ್ನು ಎಬ್ಬಿಸಿ ಕೂರಿಸಿದಳು. ಹೂನಮ್ಮ, ಈಗ ಸ್ವಲ್ಪ ಆರಾಮ ಅಂತ ಅನ್ನಿಸ್ತಿದೆ, ನಿನ್ನೆಗಿಂತ ಇವತ್ತು ಸ್ವಲ್ಪ ಪರವಾಗಿಲ್ಲ ಎಂದವರು. ಅದ್ಸರಿ, ನಿನಗಿವತ್ತು ರಜೆನಾ? ಸ್ಕೂಲ್ಗೆ ಹೋಗಲ್ವಾ ಕೇಳಿದರು ಇನ್ನೂ ಉಟ್ಟ ಬಟ್ಟೆಯಲ್ಲೇ ಇರುವವಳನ್ನು ಕಂಡು. ಇದ್ಯಮ್ಮ ಎಂದವಳು ಅಡುಗೆ ಕೋಣೆಯತ್ತ ಹೋದರೆ, ಮತ್ತೆ ನೀನಿನ್ನೂ ಮನೇಲಿ ಹಾಕೋ ಬಟ್ಟೆನಲ್ಲೇ ಇದ್ದೀಯಲ್ಲೇ, ಹೊರಡುವುದಿಲ್ವಾ ಕೇಳಿದರು ಹೇಮ ಕೆಮ್ಮುತ್ತಲೇ. ಅಡುಗೆ ಕೋಣೆಯಿಂದ ಹೊರಬಂದವಳೇ ರಾಗಿ ಅಂಬಲಿಯ ತಟ್ಟೆಯನ್ನು ಅವರ ಕೈಗೆ ಇಡುತ್ತಾ, ಹೊರಡ್ತೀನಮ್ಮ, ಇನ್ನು 15 ನಿಮಿಷ ಇದೆ, ನೀನು ಇದನ್ನು ಮೊದಲು ಕುಡಿ, ಆಮೇಲೆ ನಿಂಗೆ ಮಾತ್ರೆ ತಿನ್ನಿಸಿ ನಾನು ಹೋಗ್ತೀನಿ ಎಂದಳು ಸಮೃದ್ಧಿ. ಮಗಳ ಮಾತಿಗೆ ಏನೊಂದೂ ಉತ್ತರಿಸದವರು ಅವಳು ತಂದುಕೊಟ್ಟ ರಾಗಿ ಅಂಬಲಿಯನ್ನು ಪೂರ್ತಿಯಾಗಿ ಕುಡಿದು ಮುಗಿಸಿದರು. ತದನಂತರ ಅವರಿಗೆ ಗುಳಿಗೆಗಳನ್ನು ತಿನ್ನಿಸಿದವಳು ತಯಾರಾಗಲು ನಿಂತಳು. ಸಮ್ಮು ಇಲ್ಲದೆ ಮನೇನೇ ಬಿಕೋ ಅಂತ ಅನ್ನಿಸ್ತಿದೆ. ಅವಳು ಏನೇ ತಪ್ಪು ಮಾಡಿದ್ರೂ ಅವಳ ಮೇಲಿರೋ ಪ್ರೀತಿ ಮಾತ್ರ ನನಗಿನ್ನೂ ಹಾಗೇ ಇದೆ. ಅಲ್ಲಿ ಅದು ಹೇಗಿದ್ದಳೋ ಏನೋ, ಬೆಳಿಗ್ಗೆ 7 ಗಂಟೆ ಆದರೂ ಏಳ್ತಾ ಇರಲಿಲ್ಲ ಅವಳು. ಇನ್ನು ಅಲ್ಲೂ ಇದನ್ನೇ ಪರಿಪಾಠ ಮಾಡ್ಕೊಂಡಿದ್ದಾಳೋ ಏನು ಕಥೆನೋ, ಇನ್ನೂ ಎದ್ದಿದ್ದಾಳೋ ಇಲ್ಲ ಹಾಗೆ ಮಲ್ಕೊಂಡಿದ್ದಾಳೋ ಯಾರಿಗೊತ್ತು. ಅದು ಹೇಗೆ ಜವಾಬ್ದಾರಿನ ನಿಭಾಯಿಸಿಕೊಂಡು ಹೋಗ್ತಾಳೋ ಆ ದೇವರೇ ಬಲ್ಲ. ಮೊದಲೇ ಮುಂಗೋಪಿ ಅವಳು, ಯಾರು ಏನೇ ಹೇಳಿದ್ರೂ ಯಾರ ಮಾತನ್ನು ಕಿವಿಗೆ ಹಾಕೊಳ್ಳೋಲಲ್ಲ. ಅಲ್ಲೂ ಇದೇ ತರಹ ಮಾಡಿದರೆ ಆಗುತ್ತಾ? ಅತ್ತೆ ಮನೆಯಲ್ಲಿ ಅದೆಲ್ಲ ನಡೆಯುತ್ತಾ ಏನೋಪ್ಪ. ಒಟ್ಟಿನಲ್ಲಿ ಅವಳು ಸುಖವಾಗಿ ಸಂಸಾರ ನಡೆಸಿಕೊಂಡು ಹೋದರೆ ಅಷ್ಟೇ ಸಾಕು. ಇನ್ನು ಅವಳ ಜೀವನದಲ್ಲಿ ಏನಾದರೂ ಎಡವಟ್ಟಾದರೆ ಸಹಿಸಿಕೊಳ್ಳೋ ಶಕ್ತಿ ನನ್ನಲ್ಲಿಲ್ಲ ಕಣಮ್ಮ ಎಂದರು ವಿಷಾದದಿಂದ ಹೇಮ. ಜಡೆ ಹೆಣೆಯುತ್ತಿದ್ದವಳು ಅವರತ್ತ ತಿರುಗಿ, ಯಾಕಮ್ಮ ಸುಮ್ಮನೆ ಚಿಂತೆ ಮಾಡ್ತೀಯಾ? ಸಮ್ಮುಗೆ ಈಗ ಮದುವೆ ಆಗಿದೆ, ಅತ್ತೆ ಗಂಡ ಭಾವ ಅಂತ ತುಂಬ ದೊಡ್ಡ ಸಂಸಾರನೇ ಇದೆ. ಆ ಪರಿವಾರದವರ ನಡೆ ನುಡಿ ನೋಡುವಾಗ ತಂತಾನೆ ಜವಾಬ್ದಾರಿ ಅನ್ನೋದು ಬರುತ್ತಮ್ಮ. ಇಷ್ಟಕ್ಕೂ ಬುದ್ಧಿ ಇಲ್ಲದೆ ಇರೋ ಪುಟ್ಟ ಹುಡುಗಿ ಅಲ್ಲ ನಮ್ಮ ಸಮ್ಮು, ನೀನೇನು ಯೋಚನೆ ಮಾಡಬೇಡ. ಅವಳು ನಿಧಾನವಾಗಿ ಆ ಮನೆಗೆ ಹೊಂದ್ಕೊಂಡು ಎಲ್ಲರ ಹತ್ರನೂ ಸೈ ಅಂತ ಅನ್ನಿಸ್ಕೊಳ್ತಾಳೆ ನೋಡಬೇಕಾದ್ರೆ. ಯಾಕಂದರೆ ಅವಳಿಗೆ ಸಿಕ್ಕಿರೋ ಮನೆ ಮನೆಯವರು ಅಷ್ಟೊಂದು ಒಳ್ಳೆಯವರಮ್ಮ. ವಿಕ್ರಾಂತ್ ಅಮ್ಮ ಅಜ್ಜಿ ಅವರುಗಳ ವ್ಯಕ್ತಿತ್ವ ಏನು ಅಂತ ನನಗೆ ಮೊನ್ನೆ ಮದುವೆ ಮಂಟಪದಲ್ಲೇ ಗೊತ್ತಾಗಿದೆ. ಶ್ರೀಮಂತಿಕೆ ಅನ್ನೋ ಮದ ಅವರ ತಲೆಗೆ ಹತ್ತಿಲ್ಲ. ಅದೇ ಕಾರಣಕ್ಕೆ ನಮ್ಮ ಸಮ್ಮುನ ಆ ಮನೆ ಸೊಸೆಯಾಗಿ ಸ್ವೀಕಾರ ಮಾಡಿಕೊಂಡ್ರು. ಇಷ್ಟೊಂದು ಒಳ್ಳೆ ಅತ್ತೆ ಅಜ್ಜಿ ಸಿಕ್ಕಿರಬೇಕಾದ್ರೆ ನಾವು ಅವಳ ವಿಷಯದಲ್ಲಿ ಭಯಪಡೋ ಅವಶ್ಯಕತೆಯೇ ಇಲ್ಲಮ್ಮ. ಅವಳಿಗೆ ತಪ್ಪು ಯಾವುದು ಸರಿ ಯಾವುದು ಅಂತ ಹೇಳೋಕೆ ತಿದ್ದೋಕೆ ಅವರುಗಳು ಅಲ್ಲಿದ್ದಾರೆ. ನೀನು ನಿನ್ನ ಆರೋಗ್ಯನ ನೋಡ್ಕೊ, ಎಂದವಳು ತನ್ನ ವ್ಯಾನಿಟಿ ಬ್ಯಾಗ್ನ ಹಿಡಿದುಕೊಂಡು ತಯಾರಾಗಿ ಹೊರಬಂದರೆ ಅವಳ ಮಾತಿನಿಂದ ತುಸು ಸಮಾಧಾನಗೊಂಡರು ಹೇಮ. ಸಮೃದ್ಧಿ, ಹಾಗೆ ಹೋಗ್ತಾ ಸಮ್ಮು ಮನೆಗೂ ಹೋಗಿ ಬಾರಮ್ಮ. ಅವಳಿಗೂ ನಿನ್ನನ್ನು ನೋಡಿ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಜೊತೆಗೆ ನೀನು ಹೋಗಿರೋದನ್ನು ನೋಡಿದರೆ ಖುಷಿನೂ ಪಡ್ತಾಳೆ ಅವಳು. ಸ್ಕೂಲ್ಗೆ ಹೋಗ್ತಾ ಅಲ್ಲಿಗೂ ಒಂದ್ಸಲ ಹೋಗಿ ಬರ್ತಾ ಇದ್ದಿದ್ರೆ ಒಳ್ಳೇದಿತ್ತು ಎಂದವರ ಧ್ವನಿ ಮೆತ್ತಗಾಗಿತ್ತು. ತಾಯಿಯ ಮಾತಿಗೆ ನಸುನಕ್ಕವಳು, ನೀನು ಹೇಳಿಲ್ಲ ಅಂದ್ರೂ ನಾನಿವತ್ತು ಅಲ್ಲಿಗೆ ಹೋಗೋಳೆ ಅಮ್ಮ. ಉಟ್ಟ ಬಟ್ಟೆನಲ್ಲೇ ಅವಳನ್ನು ಕಳಿಸಿದ್ವಿ ನಾವು. ಪಾಪ ಅವಳಿಗೆ ಅಲ್ಲಿ ಹಾಕೋಕೆ ಬಟ್ಟೆ ಇದೆಯೋ ಇಲ್ವೋ, ಅಲ್ಲಿ ಯಾರಲ್ಲಾದರೂ ಕೇಳೋಣಂದ್ರೆ ಅವಳಿಗೆ ಮುಜುಗರ ಅಡ್ಡ ಬರಬಹುದು. ಹಾಗಾಗಿ ಈಗ ಹೋಗ್ತಾ ಬಟ್ಟೆ ತಗೊಂಡು ಹೋಗಿ ಕೊಟ್ಟು ಅವಳನ್ನು ನೋಡ್ಕೊಂಡು ಬರ್ತೀನಿ ಎಂದವಳ ಮಾತಿಗೆ ಹೇಮಾರವರ ಮುಖದ ಮೇಲೆ ನಗು ಮೂಡಿತ್ತು. ಸರಿನಮ್ಮ, ಹಾಗೆ ಮಾಡು ಎಂದವರಿಗೆ, ಸರಿ ನಾನಿನ್ನು ಬರ್ತೀನಿ, ನೀನು ಸುಮ್ಮನೆ ಮಲಗಿ ರೆಸ್ಟ್ ಮಾಡು, ಮಧ್ಯಾಹ್ನ ಊಟ ಮಾಡಿ ಮಾತ್ರೆ ತೆಗೋ, ಕೆಲಸ ಎಲ್ಲ ಏನು ಮಾಡೋಕೆ ಹೋಗಬೇಡ, ನಾನು ಬಂದು ಅಡುಗೆ ಮಾಡ್ತೀನಿ ಎಂದವಳೇ ಮನೆಯಿಂದ ಹೊರಬಿದ್ದಳು ಸಮೃದ್ಧಿ. ಆಟೋದಲ್ಲಿ ವಿಕ್ರಮ್ ಮನೆ ಮುಂದೆ ಬಂದು ಇಳಿದವಳು ಅರಮನೆಯಂತಿದ್ದ ಆ ಮನೆಯನ್ನ ಕಂಡು ಬೆಕ್ಕಸ ಬೆರಗಾದಳು. ಜೊತೆಗೆ ತಂಗಿಗೆ ಇಂತಹ ಒಳ್ಳೆ ಮನೆ ಸಿಕ್ಕಿರುವುದು ಅವಳಿಗೆ ಎಲ್ಲಿಲ್ಲದ ಸಂತೋಷವನ್ನು ತಂದುಕೊಟ್ಟಿತ್ತು. ಅಂಜುತ್ತಲೇ ಬಾಗಿಲ ಬಳಿ ನಿಂತವಳು ಬೆಲ್ ಮಾಡಿದಳು. ಕರೆಗಂಟೆಯ ಸದ್ದಾದಾಗ ಮನೆಯ ಕೆಲಸದ ಜಯಮ್ಮ ಬಂದು ಬಾಗಿಲು ತೆರೆದಳು. ಹಾಗ್ಯಾಕೆ ಗಡೆ ಬಡಿದವರ ಹಾಗೆ ನಿಂತಿದ್ದೀಯಾ, ಬಂದವರು ಯಾರು ಎಂದು ಕೇಳಿದ ಅನ್ನಪೂರ್ಣರವರ ಮಾತಿಗೆ ಸಮೃದ್ಧಿಯ ಮುಖವನ್ನೊಮ್ಮೆ ನೋಡಿ ತಬ್ಬಿಬ್ಬಾದವಳು, ಅಮ್ಮೋರೆ ಯಾರೋ ಹೊಸಬ್ರು, ನನಗೆ ಗುರುತು ಪರಿಚಯ ಇಲ್ಲ ಎಂದು ಹೇಳಿ ಬದಿಗೆ ಸರಿದಳು. ಸಮೃದ್ಧಿಯ ಮುಖ ಕಾಣುತ್ತಿದ್ದ ಹಾಗೆ ಸಮಷ್ಟಿಗೆ ಎಲ್ಲಿಲ್ಲದ ಸಂತೋಷವಾಗಿತ್ತು. ಅಕ್ಕ ಎಂದು ಅವಳತ್ತ ಓಡಿ ಬಂದವಳೇ ಸಮೃದ್ಧಿಯನ್ನ ಬಿಗಿಯಾಗಿ ಅಪ್ಪಿಕೊಂಡಳು. ಅವಳನ್ನ ಕಂಡು ಅನ್ನಪೂರ್ಣ ಪುಷ್ಪರವರಿಗೂ ಖುಷಿಯಾಗಿತ್ತು. ತಂಗಿಯ ತಲೆ ಸವರಿದವಳು ಮುಂದಡಿ ಇಟ್ಟು ನಮಸ್ತೆ ಅಮ್ಮ, ನಮಸ್ತೆ ಅಜ್ಜಿ ಎಂದಳು. ಅವಳ ನಯ ವಿನಯ ಅವರ ಮನಸ್ಸನ್ನ ಮತ್ತೊಮ್ಮೆ ಗೆದ್ದಿತ್ತು. ಅಲ್ಲೇ ಯಾಕಮ್ಮ ನಿಂತಿದ್ಯಾ, ಬಾ ಬಾ ಕೂತ್ಕೋ ಎಂದು ಬಳಿಗೆ ಕರೆದರು ಅನ್ನಪೂರ್ಣ. ಅವರ ಪಕ್ಕ ಬಂದು ಕೂತವಳು, ಅದು ಸಮ್ಮು ಬಟ್ಟೆಯೆಲ್ಲ ಮನೇಲೇ ಬಿಟ್ಟೋಗಿದ್ಲು, ಅದಕ್ಕೆ ಕೊಡೋಣಂತ ಬಂದೆ ಎಂದವಳು ಸಮಷ್ಟಿಯ ಕೈಗೆ ತಾನು ತಂದಿದ್ದ ಬಟ್ಟೆಗಳ ಕವರನ್ನು ಕೊಟ್ಟಳು ಸಮೃದ್ಧಿ. ಓ ಹೌದಾ ಎಂದು ಹೇಳಿದವರು, ಜಯ ಹೋಗಿ ಜ್ಯೂಸ್ ತಗೊಂಡು ಬಾ ಎಂದು ಆಜ್ಞಾಪಿಸಿದರು. ಅಯ್ಯೋ ಪರವಾಗಿಲ್ಲ ಬೇಡಜ್ಜಿ, ಬಟ್ಟೆ ಕೊಟ್ಟು ಹೋಗೋಣಂತ ಬಂದೆ ಅಷ್ಟೇ ಎಂದವಳ ಸಂಕೋಚ ಅವರಿಗೂ ಅರ್ಥವಾಗಿತ್ತು. ಬೇಡ ಅಂದರೆ ಪರವಾಗಿಲ್ಲ ಬಿಡಮ್ಮ, ಒತ್ತಾಯ ಮಾಡಲ್ಲ ಎಂದರು ನಗುತ್ತಲೇ ಅನ್ನಪೂರ್ಣ. ಅಂದಹಾಗೆ ಅಮ್ಮ ಹೇಗಿದ್ದಾರಮ್ಮ ಎಂದು ಮಾತಾಡಿಸಿದರು ಪುಷ್ಪ.
ಹಾ ಅಮ್ಮ, ಅವರು ಹುಷಾರಾಗೇ ಇದ್ದಾರೆ ಎಂದವಳು ವಾಚ್ ನೋಡಿಕೊಳ್ಳುತ್ತಾ, ಸಮಯ ಆಯಿತು, ನಾನು ಸ್ಕೂಲ್ಗೆ ಹೋಗಬೇಕು, ಇನ್ನೊಮ್ಮೆ ಬರ್ತೀನಿ ಎಂದು ಕೈ ಮುಗಿದು ಎದ್ದವಳು ತಂಗಿಯ ಕಡೆ ತಿರುಗಿ, ಸಮು ನಾನು ಬರ್ತೀನಿ, ಹುಷಾರು ಎಂದವಳಿಗೆ ತಂಗಿಯ ಜೊತೆಗೆ ತುಸು ಹೊತ್ತು ಮಾತನಾಡುವ ಆಸೆ. ಆದರೆ ಮನೆಯವರೆಲ್ಲರ ಮುಂದೆ ಹೇಗೆ ತಾನೇ ಮಾತಾಡುವುದು? ಸರಿ ಅಕ್ಕ, ಆಗಾಗ ಬರ್ತಾ ಇರು ಎಂದಳು ಸಮಷ್ಟಿ ಕಂಬನಿ ತುಂಬಿಕೊಳ್ಳುತ್ತಾ. ಖಂಡಿತ ಬರ್ತೀನಿ ಎಂದು ತಂಗಿಯ ಕೆನ್ನೆ ಸವರಿದವಳು, ವಿಕ್ರಾಂತ್ ಎಲ್ಲಿ? ಎಲ್ಲೂ ಕಾಣಿಸ್ತಿಲ್ಲ ಎಂದು ಸುತ್ತಲೂ ಕಣ್ಣಾಡಿಸುತ್ತಾ ಕೇಳಿದರೆ ಅನ್ನಪೂರ್ಣ ಮತ್ತು ಪುಷ್ಪರವರ ಮುಖ ಹಿಂದಿನ ರಾತ್ರಿ ನಡೆದ ಘಟನೆ ನೆನೆದು ಬಿಳುಚಿಕೊಂಡವು. ಅವನು ರೂಮಲ್ಲಿದ್ದಾನೆ ಅಕ್ಕ ಎಂದು ಮಾತು ತೇಲಿಸಿದಳು ಸಮಷ್ಟಿ. ಓ ಹೌದಾ, ಸರಿ ಹಾಗಾದ್ರೆ ನಾನಿನ್ನು ಬರ್ತೀನಿ ಎಂದು ಹೋಗಲು ಅನುವಾದವಳನ್ನ ಸಮೃದ್ಧಿ ಅಮ್ಮನ್ನ ಕೇಳಿದೆ ಅಂತ ಹೇಳಮ್ಮ, ಹಾಗೆ ನೀನು ನಿಮ್ಮಮ್ಮ ಒಂದಿನ ಬಿಡುವು ಮಾಡಿಕೊಂಡು ಮನೆಗೆ ಬನ್ನಿ ಎಂದು ಹಿಂದಿನಿಂದಲೇ ಕೂಗು ಹೇಳಿದರು ಪುಷ್ಪ. ಅವರ ಮಾತಿಗೆ ನಸುನಕ್ಕ ಸಮೃದ್ಧಿ ಮುಂದಕ್ಕೆ ಹೆಜ್ಜೆ ಇಟ್ಟಳು. ಸಮಷ್ಟಿ ಕೂಡ ಅಕ್ಕನ ಜೊತೆಯೇ ಬಾಗಿಲ ತನಕ ನಡೆದಳು. ಜಿಮ್ ಕೊಠಡಿಯಲ್ಲಿ ಡಂಬಲ್ಸ್ಗಳನ್ನು ಎತ್ತುತ್ತಾ ದೇಹ ಪಳಗಿಸುತ್ತಿದ್ದವನ ಮೈಪೂರ್ತಿ ಬೆವರಿ ಹೋಗಿದೆ. ಹಣೆಯ ಮೇಲೆ ಸಾಲುಗಟ್ಟಿದ್ದ ಬೆವರ ಹನಿಗಳು ತೊಟ್ಟಿಕ್ಕುತ್ತಿದ್ದವು. ಆದರೂ ಮೈಹುರಿಗೊಳಿಸುವುದನ್ನು ನಿಲ್ಲಿಸುತ್ತಿಲ್ಲ ಹುಡುಗ. ಕಣ್ಣ ಮುಂದೆ ಅವಮಾನ ಮಾಡಿದವಳ ರೂಪವೇ ಬರುತ್ತಿದೆ. ನಿಂತರೂ ಕುಂತರೂ ಅವಳದೇ ಜ್ಞಾನ. ಬೇಡ ಬೇಡವೆಂದರೂ ಅವಳ ಚಿತ್ರಪುಟ ಮುಖದ ಮುಂದೆ ಬರುತ್ತಿತ್ತು. ಅದರಿಂದ ಕೋಪಗೊಂಡವನು ಕೈಯಲ್ಲಿದ್ದ ಡಂಬಲ್ಸ್ಗಳನ್ನು ನೆಲಕ್ಕೆ ಒಗೆದವನು ಭೂಮಿ ಬಿರಿಯುವಂತೆ ಜೋರಾಗಿ ಕಿರುಚಿ ಸುಸ್ತಾದವನಂತೆ ಅಲ್ಲೇ ಕೂತು ಬಿಟ್ಟನು. ಸಮೃದ್ಧಿ ಎಂದು ಆಶ್ಚರ್ಯದಿಂದ ತನ್ನಲ್ಲೇ ಉಸುರಿದವನ ಕಿವಿಗೆ ತಾಯಿಯ ಮಾತುಗಳು ಬಿದ್ದಿದ್ದವು. ಸಮೃದ್ಧಿ ಮನೆಗೆ ಬಂದಿದ್ದಾಳಾ? ಅವಳು ಯಾಕೆ ಇಲ್ಲಿಗೆ ಬಂದ್ಲು ಎಂದು ಕೇಳಿಕೊಂಡವನೇ ತಕ್ಷಣ ತನ್ನ ಕೋಣೆಯೊಳಗೆ ಓಡಿದನು. ಜಿಮ್ ಸೂಟು ಬಿಚ್ಚಿಟ್ಟವನು ಬಾತ್ರೂಮ್ ಒಳಹೊಕ್ಕಿ ಬೇಗ ಬೇಗ ಸ್ನಾನ ಮುಗಿಸಿ ಬಟ್ಟೆ ಧರಿಸಿಕೊಂಡನು. ಸರಿ ಸಮ್ಮು, ನಾನಿನ್ನು ಬರ್ತೀನಿ, ಏನಾದರೂ ಇದ್ದರೆ ನನಗೆ ಫೋನ್ ಮಾಡು ಎಂದವಳೇ ಅಲ್ಲಿಂದ ಹೊರಡಲು ಮುಂದಾದಳು. ಅಕ್ಕನನ್ನ ಕಳಿಸಿಕೊಟ್ಟು ಒಳಬಂದಳು ಸಮಷ್ಟಿ. ಸಮೃದ್ಧಿ ಅಲ್ಲಿಂದ ಹೊರಡುವ ಸಮಯಕ್ಕೆ ಸರಿಯಾಗಿ ಅವಳ ಮುಂದೆ ಬಂದು ನಿಂತ ವಿಕ್ರಮ್ ನಗುತ್ತಾ, ಸ್ಕೂಲ್ಗೆ ಹೊರಟ್ರಾ? ನಾನು ಕೂಡ ಆಫೀಸ್ಗೆ ಹೊರಟೆ, ಬನ್ನಿ ನಾನೇ ಅಲ್ಲಿ ತನಕ ಡ್ರಾಪ್ ಮಾಡ್ತೀನಿ ಎಂದವನ ಮಾತಿನ ಧಾಟಿ ಕೇಳಿ ಆಶ್ಚರ್ಯ ಆಗಿತ್ತು ಸಮೃದ್ಧಿಗೆ. ಹೃದಯಾಘಾತ ಆಗದಿರುವುದೊಂದು ಬಾಕಿ ಅವಳಿಗೆ. ಆದರೂ ಅದನ್ನು ಅವನ ಮುಂದೆ ತೋರಿಸಿಕೊಳ್ಳದವಳು thanks ಎಂದುಸುರಿ, ಪರವಾಗಿಲ್ಲ, ನಾನು ಆಟೋದಲ್ಲೇ ಹೋಗ್ತೀನಿ, ನಮ್ಮಂಥ ಮಿಡಲ್ ಕ್ಲಾಸ್ ಜನಗಳಿಗೆ ಅಂತಾನೆ ಆಟೋ ಇರೋದು. ನಾನು ನಿಮ್ಮ ಲಕ್ಷಾಂತರ ರೂಪಾಯಿ ಕಾರ್ನಲ್ಲಿ ಕೂತ್ರೆ ಅದರ ವ್ಯಾಲ್ಯೂ ಕಡಿಮೆ ಆಗಬಹುದೇನೋ, ಜೊತೆಗೆ ನಿಮ್ಮ ವ್ಯಾಲ್ಯೂ ಕೂಡ. ಯಾಕಂದರೆ ಎಲ್ಲ ವಿಷಯದಲ್ಲೂ ಅಂತಸ್ತನ್ನು ತಾಳೆ ಮಾಡಿ ನೋಡೋ ದೊಡ್ಡ ವ್ಯಕ್ತಿತ್ವ ಅಲ್ವಾ ನಿಮ್ಮದು ಎಂದು ಅವನ ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಅಲ್ಲಿಂದ ಹೊರಟೇ ಬಿಟ್ಟಳು.
ಚಪ್ಪಲಿಯನ್ನು ಬಟ್ಟೆಯಲ್ಲಿ ಸುತ್ತಿ ಒಡೆದ ಹಾಗಾಗಿತ್ತು ವಿಕ್ರಮ್ಗೆ. ಕೋಪದಿಂದ ಮುಷ್ಟಿ ಬಿಗಿ ಮಾಡಿಕೊಂಡವನ ಮುಖದ ಮೇಲೆ ಅದೇನೋ ಕುಹಕ ನಗೆ ಮೂಡಿತ್ತು. ಅವಳು ಹೋದತ್ತಲೇ ನೋಡುತ್ತಾ ಕಾರ್ ಸ್ಟಾರ್ಟ್ ಮಾಡಿದನು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕಥೆಯ ಲಿಂಕನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ಳಿ. ಕತೆ ಹೇಗೆ ಬರ್ತಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು, ಅಥವಾ ನಿಮಗೇನಾದರೂ ಕಥೆಯಲ್ಲಿ ಚೇಂಜಸ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಪ್ಪದೆ ನನಗೆ ತಿಳಿಸಿ.